ವೀಕ್ಷಕರೇ, ಭಾರತ ಅಮೆರಿಕದ ನಡುವೆ ವೈಮನಸ್ಸು ಏನೇ ಇದ್ದರೂ ಅಮೆರಿಕ ಎಂದ ತಕ್ಷಣ ಮೊದಲು ನೆನಪಾಗೋದು ಅಲ್ಲಿನ ಐಷಾರಾಮಿ ಜೀವನ. ಜೊತೆಗೆ ಟ್ರಂಪ್ ಎಂದರೆ ತಪ್ಪಾಗಲಿಕ್ಕಿಲ್ಲ. ಭಾರತದ ಪ್ರಧಾನಿ ಮೋದಿಯವರ ಬಗ್ಗೆ ಮಾತನಾಡುವಾಗ, ಅವರ ಇತಿಹಾಸ ಕುರಿತು ಹೇಳುವಾಗ ಅವರು ಮೊದಲು ಚಾಯ್ವಾಲ ಆಗಿದ್ರು, ನಂತರ ಈಗ ಪ್ರಧಾನಿಯಾಗಿದ್ದಾರೆ. ಅದು ಈ ದೇಶದ ಹೆಮ್ಮೆ ಅಂತೆಲ್ಲ ಹೊಗಳುತ್ತೇವೆ. ಆದರೆ ಪ್ರಪಂಚದ ದೊಡ್ಡಣ್ಣ ಅಮೆರಿಕ ಪ್ರೆಸಿಡೆಂಟ್ ಟ್ರಂಪ್ ಕತೆ ನಿಮಗೆ ಗೊತ್ತಾ? ಕಟಿಂಗ್ ಶಾಪ್ನಿಂದ ದೇಶದ ಪ್ರಧಾನ ಸ್ಥಾನಕ್ಕೆ ಏರಿದ ಇವರ ರೋಚಕ ಇತಿಹಾಸ ನಿಮಗೆ ಗೊತ್ತಾ? ಅದನ್ನೇ ಹೇಳ ಹೊರಟಿದ್ದೇವೆ ನೋಡಿ. ಬಂಗಾರದ ಬಣ್ಣದ ಕೂದಲಿನ ಮನುಷ್ಯ, ಕೆಂಪೇರಿಕೊಂಡೇ ಇರುವ ಮುಖ, ಕಣ್ಣಲ್ಲಿ ಆಕ್ರಮಣಕಾರಿ ಆಲೋಚನೆಗಳ ಮಿಂಚು, ಮಾತುಗಳಲ್ಲಿ ಸಿಡಿಲು, ಇವುಗಳ ಒಟ್ಟಾರೆ ಮೊತ್ತವಾಗಿ ಅಮೆರಿಕದ ನಲವತ್ತೇಳನೇ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಡೊನಾಲ್ಡ್ ಟ್ರಂಪ್ ಒಬ್ಬ ಕ್ಷೌರಿಕ ವೃತ್ತಿಯ ಕುಟುಂಬದಿಂದ ಬಂದ ವ್ಯಕ್ತಿ ಎಂದ್ರೆ ನೀವು ನಂಬ್ತೀರಾ? ನಂಬಿಲ್ಲ ಅಂದ್ರೂ ನಂಬಲೇಬೇಕು. ಅದು ಹೆಚ್ಚು ಕಮ್ಮಿ ನಮ್ಮ ಗಾಂಧೀಜಿ ಹುಟ್ಟಿದ ವರ್ಷವೇ ಸಾವಿರದ ಎಂಟುನೂರ ಅರವತ್ತ ಒಂಬತ್ತು. ಜರ್ಮನಿಯ ರೈಸ್ ನದಿಯ ತಪ್ಪಲಿನಲ್ಲಿ ಎಲ್ಲೆಲ್ಲೂ ದ್ರಾಕ್ಷಿ ತೋಟವೇ ಕಾಣಿಸುವ ಕಾರ್ಲ್ಸ್ಟಡ್ ಎಂಬ ಪುಟ್ಟ ಊರು. ಈಗಿನ ಡೊನಾಲ್ಡ್ ಟ್ರಂಪ್ನ ಅಜ್ಜ ಫ್ರೆಡ್ರಿಕ್ ಟ್ರಂಪ್ ಹುಟ್ಟಿದ್ದು ಇಲ್ಲಿಯೇ. ಎಂಟು ವರ್ಷವಿದ್ದಾಗ ಫೆಡ್ರಿಕ್ಗೆ ತಂದೆ ಅಗಲಿದ್ದರು. ಶ್ರಮದ ಕೆಲಸವೆಂದರೆ ಓಡಿ ಹೋಗುವ ಈ ಸಪೂರ ಹುಡುಗ ದ್ರಾಕ್ಷಿ ತೋಟದಲ್ಲಿ ಕಷ್ಟಪಟ್ಟು ದುಡಿಯಲಾರ ಎಂದು ನಿರ್ಧರಿಸಿದ ತಾಯಿ ಫೆಡ್ರಿಕ್ನನ್ನ ಒಂದು ಕ್ಷೌರಿಕದ ಅಂಗಡಿಗೆ ಕಳುಹಿಸಿ, ಕಡೆ ಪಕ್ಷ ನೀನು ಕಟಿಂಗ್ ಮಾಡೋದನ್ನಾದ್ರೂ ಕಲಿ ಎಂದಿದ್ದರಂತೆ. ದಿನಕ್ಕೆ ಇಬ್ಬರು ಮೂವರಷ್ಟೇ ಕ್ಷೌರಕ್ಕೆ ಬರುತ್ತಿದ್ದ ಆ ಹಳ್ಳಿಯಲ್ಲಿ ಹೊಟ್ಟೆಪಾಡು ಅಷ್ಟಕ್ಕಷ್ಟೇ ಎನ್ನುವಂತಿತ್ತು. ಅದೇ ವರ್ಷ ಜರ್ಮನಿಯು ಪ್ರತಿಯೊಬ್ಬರೂ ಮೂರು ವರ್ಷಗಳ ಕಾಲ ಸೈನ್ಯದಲ್ಲಿ ದುಡಿಯುವುದು ಕಡ್ಡಾಯ ಎಂಬ ಆದೇಶವನ್ನ ಹೊರಡಿಸಿತು. ಹದಿನಾರು ತುಂಬಿದ ಫೆಡ್ರಿಕ್ ಸೈನ್ಯದ ಕಠಿಣ ತಾಲೀಮು ಯುದ್ಧಗಳನ್ನೆಲ್ಲ ನೆನೆಸಿಕೊಂಡು ಹೆದರಿ ಜರ್ಮನಿಯಿಂದ ಓಡಿಬಂದು ಹತ್ತು ದಿನಗಳ ಪ್ರಯಾಣದ ನಂತರ ಅಮೆರಿಕದ ನ್ಯೂಯಾರ್ಕ್ ನಗರ ಸೇರಿದ್ದರು. ಅಲ್ಲೊಂದು ಕ್ಷೌರದ ಅಂಗಡಿಗೂ ಫೆಡ್ರಿಕ್ ಕೆಲಸಕ್ಕೆ ಸೇರಿಕೊಂಡರು. ಅಲ್ಪ ಸ್ವಲ್ಪ ಹಣವಾಯಿತು. ಇದೊಂದು ಹಿಮಾವೃತ ಬಂಜರು ಭೂಮಿ ಎಂದು ಆಗ ತಾನೇ ರಷ್ಯಾವು ಅಲಸ್ಕಾವನ್ನ ಅಮೆರಿಕ ಹೇಳಿದ ಬೆಲೆಗೆ ಬಿಟ್ಟುಕೊಟ್ಟಿತು. ಅಮೆರಿಕನರು ಆ ಭೂಮಿಯಡಿ ಏನಿದೆ ಎಂದು ಹುಡುಕಾಡುತ್ತಿದ್ದ ಕಾಲವದು. ಕ್ಷೌರ ಮಾಡಿ ಸಂಪಾದಿಸಿದ ಹಣದಿಂದ ಫೆಡ್ರಿಕ್ ಗಣಿಗಾರಿಕೆಗಿಳಿದರು. ಅದೇನು ಅದೃಷ್ಟವೋ, ಅಪಾರ ಚಿನ್ನ ಸಿಕ್ಕಿತು. ಕ್ಷೌರದಂಗಡಿಯಿಂದ ಫೆಡ್ರಿಕ್ ಒಂದೆರಡು ವರ್ಷದಲ್ಲೇ ಆಗರ್ಭ ಶ್ರೀಮಂತರು ಕೂಡ ಆಗಿಯೇ ಬಿಟ್ಟರು.
ಫ್ರೆಡ್ರಿಕ್ ಭಾರೀ ಶ್ರಮಪಟ್ಟು ಅಮೆರಿಕದಲ್ಲಿ ಟ್ರಂಪ್ ಸಾಮ್ರಾಜ್ಯವನ್ನೇ ಕಟ್ಟಿದ್ದರು. ಎಲಿಜಬೆತ್ ಕ್ರೈಸ್ಟ್ ಎಂಬಾಕೆಯನ್ನ ಮದುವೆಯಾದ ಮೇಲೆ ಹುಟ್ಟಿದ್ದೇ ಫ್ರೈಡ್ ಟ್ರಂಪ್. ತಂದೆ ಜರ್ಮನಿಯಿಂದ ಬಂದಿದ್ದರೂ ಫ್ರೈಡ್ ಇಲ್ಲೇ ಹುಟ್ಟಿದ್ದರಿಂದ ಸಂಪೂರ್ಣವಾಗಿ ಅಮೆರಿಕನ್ ಆದರು. ಅಪ್ಪನ ಉದ್ಯಮದ ಸಾಮ್ರಾಜ್ಯವನ್ನ ಮತ್ತಷ್ಟು ಎತ್ತರಕ್ಕೇರಿಸಲು ಬಾಲ್ಯದಿಂದಲೇ ಕಠಿಣ ಶ್ರಮಪಟ್ಟರು ಫ್ರೈಡ್. ಶಾಲೆ ಬಿಟ್ಟ ಮೇಲೂ ನಲ್ಲಿ ರಿಪೇರಿ, ಮರಗೆಲಸ, ವಿದ್ಯುತ್ ವೈರಿಂಗ್ನಂತಹ ಕೆಲಸಗಳನ್ನ ಕಲಿತು ಜೀವನದ ಪ್ರತಿಯೊಂದು ಸಮಸ್ಯೆಗಳಿಗೂ ತನ್ನಲ್ಲಿ ಪರಿಹಾರ ಇರಬೇಕು ಎಂದು ಬಯಸಿ ಪರ್ಫೆಕ್ಟ್ ಆದಂಥ ಮನುಷ್ಯ ಇವರು. ಇವರಿಗೂ ಬಾಲ್ಯದಲ್ಲಿ ಅಂದರೆ ಹದಿನೈದನೇ ವಯಸ್ಸಿನಲ್ಲಿ ತಮ್ಮ ತಂದೆ ಅಗಲಿದ್ದರು. ಸಣ್ಣ ವಯಸ್ಸಿನಲ್ಲೇ ಜವಾಬ್ದಾರಿ ಹೊತ್ತ ಮಗ ತಾಯಿಯ ಹೆಸರಿನಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮ ಆರಂಭಿಸಿದ. ಇದು ಟ್ರಂಪ್ ಕುಟುಂಬದ ಮೂರನೇ ಕಸುಬು. ಇಲ್ಲಿಯೂ ಲಕ್ಷಾಂತರ ಡಾಲರ್ ಕುಟುಂಬದ ಖಜಾನೆ ಸೇರಿತ್ತು. ಅಲ್ಪಾವಧಿಯಲ್ಲೇ ನ್ಯೂಯಾರ್ಕ್ನ ಅತ್ಯಂತ ಯಶಸ್ವಿ ರಿಯಲ್ ಎಸ್ಟೇಟ್ ಉದ್ಯಮಿ ಎಂದೆನಿಸಿಕೊಂಡು ಬಿಟ್ಟರು ಟ್ರಂಪ್ನ ತಂದೆ. ಆದಾಗ್ಯೂ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ನೇಗ್ರೋಗಳಿಗೆ ಮನೆ ಕಟ್ಟಿಸಿಕೊಡಲು ನಿರಾಕರಿಸಿದ್ದಕ್ಕೆ ಟ್ರಂಪ್ ತಂದೆ ಮೇಲೆ ಸಾಕಷ್ಟು ಆರೋಪಗಳು ಕೇಳಿಬಂದವು. ಅದು ಭಾರತ ಬ್ರಿಟಿಷರ ಕಪಿಮುಷ್ಟಿಯಿಂದ ಸ್ವಾತಂತ್ರ್ಯಗೊಳ್ಳುವ ಒಂದು ವರ್ಷ ಮೊದಲು ಅಂದರೆ ಸಾವಿರದ ಒಂಬೈನೂರ ನಲವತ್ತಾರರ ಜೂನ್ ಹದಿನಾಲ್ಕರಂದು ಅಮೆರಿಕ ನ್ಯೂಯಾರ್ಕ್ನಲ್ಲಿ ಡೊನಾಲ್ಡ್ ಟ್ರಂಪ್ ಹುಟ್ಟಿದ್ದರು. ಫ್ರೆಡ್ ಟ್ರಂಪ್ ಅವರ ಐವರು ಮಕ್ಕಳಲ್ಲಿ ನಾಲ್ಕನೆಯವರೇ Donald Trump. New York Times ಪ್ರಕಾರ ಟ್ರಂಪ್ಗೆ ಎಂಟು ವರ್ಷ ತುಂಬುವ ವೇಳೆಗೆ ಅವರ ಖಾತೆಯಲ್ಲಿ ತಂದೆಯ ಹಣ ತುಂಬಿ ಮಿಲಿಯನೇರ್ ಆಗಿದ್ದರಂತೆ. ಶ್ರೀಮಂತಿಕೆ ಎಂದರೆ ಈ ಕುಟುಂಬಕ್ಕೆ ಅಷ್ಟೊಂದು ಕ್ರೇಜ್. ಬಾಲ್ಯದಿಂದಲೇ ತಾಯಿ ಅನಾರೋಗ್ಯಕ್ಕೆ ತುತ್ತಾದ್ದರಿಂದ ಅಮ್ಮನ ಪ್ರೀತಿ ಟ್ರಂಪ್ಗೆ ಅಷ್ಟಾಗಿ ಸಿಗಲೇ ಇಲ್ಲ. ತಾಯಿಯ ವಾತ್ಸಲ್ಯ ಕಾಣದ ಟ್ರಂಪ್ಗೆ ಸಿಟ್ಟು, ಆಕ್ರಮಣಕಾರಿ ವ್ಯಕ್ತಿತ್ವ ಚಿಕ್ಕಂದಿನಿಂದಲೂ ರೂಢಿಯಾಯಿತು. ಕಟ್ಟುನಿಟ್ಟಾದ ಶಿಸ್ತಿನ ಫ್ರೈಡ್ ತಮ್ಮ ಮಕ್ಕಳು ಅದೇ ಶಿಸ್ತಿನಲ್ಲೇ ಬೆಳೆಯಬೇಕು ಎಂದು ಬಯಸಿದ್ದರು. ಆದರೆ ಟ್ರಂಪ್ ಮಾತ್ರ ತದ್ವಿರುದ್ಧ ದಿಕ್ಕಿನಲ್ಲೇ ಸಾಗಿದ್ದರು. ಶಾಲೆಯಲ್ಲಿ ನಿತ್ಯವೂ ಚುಡಾಯಿಸುವುದು, ಕೀಟಲೆ ಮಾಡುವ ದೂರುಗಳು ಕೇಳಿಬಂದಿದ್ದರಿಂದ ಟ್ರಂಪ್ನನ್ನ ನ್ಯೂಯಾರ್ಕ್ನ ಮಿಲಿಟರಿ ಶಾಲೆಗೆ ಸೇರಿಸಲಾಯಿತು. ಆದರೆ ಅಲ್ಲಿಯೂ ಕೂಡ ಯಾರಿಗೋ ಕಪಾಳ ಮೋಕ್ಷ ಮಾಡಿದ್ದರಂತೆ. ಅಲ್ಲಿಯೂ ದೂರುಗಳು ನಿಲ್ಲಲೇ ಇಲ್ಲ. ಟ್ರಂಪ್ ಪೆನ್ಸಿಲ್ವೇನಿಯಾ ವಿವಿಯಲ್ಲಿ ರಿಯಲ್ ಎಸ್ಟೇಟ್ ಕುರಿತು ಶಿಕ್ಷಣ ಪೂರೈಸಿ ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ಅರ್ಥಶಾಸ್ತ್ರದಲ್ಲಿ ಪದವಿಯನ್ನು ಗಳಿಸಿದ್ದರು. ಅದು ಸಾವಿರದ ಒಂಬೈನೂರ ಅರವತ್ತರ ದಶಕ. ಅಮೆರಿಕ ವಿಯೆಟ್ನಾಂ ಯುದ್ಧ ಹತ್ತಾರು ವರ್ಷಗಳ ಕಾಲ ನಡೆಯುತ್ತಲೇ ಇದ್ದಾಗ ಸರಕಾರ ಪ್ರತಿಯೊಬ್ಬ ಯುವಕ ಸೇನೆಗೆ ಸೇರುವುದನ್ನು ಕಡ್ಡಾಯ ಮಾಡಿತ್ತು. ತಮ್ಮ ಸರದಿ ಬಂದಾಗಲೆಲ್ಲ ಟ್ರಂಪ್ ನೇಮಕಾತಿಯಿಂದ ತಪ್ಪಿಸಿಕೊಳ್ಳಲು ಕುಂಟು ನೆಪ ಹುಡುಕುತ್ತಿದ್ದರು. ವೈದ್ಯಕೀಯವಾಗಿ ತಾನು ಫಿಟ್ ಆಗಿಲ್ಲವೆಂದು, ತನಗೆ ಕಾಯಿಲೆ ಇದೆಯೆಂದು ಹೇಳುತ್ತಲೇ ಐದು ಸಲ ತಪ್ಪಿಸಿಕೊಂಡಿದ್ದರು ಟ್ರಂಪ್. ಪುಣ್ಯಕ್ಕೆ ವಿಯೆಟ್ನಾಂ ಜೊತೆಗಿನ ಯುದ್ಧ ಅಂತ್ಯವಾದ ಕೂಡಲೇ ಅಮೆರಿಕ ಈ ಕಡ್ಡಾಯ ನಿಯಮವನ್ನೇ ರದ್ದು ಮಾಡಿಬಿಟ್ಟಿತು. ಅದು ನ್ಯೂಯಾರ್ಕ್ನ ಮ್ಯಾಕ್ಸ್ವೆಲ್ ಫ್ಲೇಮ್ ಬಾರ್. ಐಫೈ ರೂಪದರ್ಶಿಗಳು ಶ್ರೀಮಂತ ಪುರುಷರನ್ನ ಶೋಧಿಸುವ, ಸಂಧಿಸುವ ತಾಣ. ಸಾವಿರದ ಒಂಬೈನೂರ ಎಪ್ಪತ್ತಾರರ ಶರತ್ಕಾಲದ ಒಂದು ಸಂಜೆ ಡೊನಾಲ್ಡ್ ಟ್ರಂಪ್ ಈ ಬಾರ್ಗೆ ಬಂದಾಗ ಅಲ್ಲಿ ಇವರ ದೃಷ್ಟಿ ಹರಿದದ್ದು ಜೆಕೋಸ್ಲೋವಿಯಾದ ರೂಪದರ್ಶಿ ಇವಾನಾ ಜೆಲೆನಿಕೋವಾ ಮೇಲೆ. ಇವರಿಬ್ಬರ ಪರಸ್ಪರ ಪರಿಚಯದಿಂದ ಪ್ರತಿನಿತ್ಯ ಫೋನ್ ಕರೆ, ಡೇಟಿಂಗ್ ಮುಂದುವರೆಯಿತು. ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಇಬ್ಬರು ವಿವಾಹವಾದರು. ತಮ್ಮಿಬ್ಬರಿಗೂ ಐದು ಮಕ್ಕಳನ್ನ ಬಯಸಿದ್ದ ಟ್ರಂಪ್ ಈಕೆಯೊಂದಿಗೆ ಮೂರು ಮಕ್ಕಳನ್ನ ಹೊಂದಿದ್ದಾರೆ. ಡೊನಾಲ್ಡ್ ಜೂನಿಯರ್ ಮಗಳು ಇವಾಂಕಾ, ಕಿರಿಯ ಮಗ ಎರಿಕ್. ಹೀಗೆ ಪ್ರತಿ ಮಗು ಹುಟ್ಟಿದಾಗಲೂ ಎರಡು ಪಾಯಿಂಟ್ ಐದು ಲಕ್ಷ ಡಾಲರನ್ನ ಇವಾನಾಗೆ ನೀಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಟ್ರಂಪ್ ಟೆನ್ನಿಸ್ ಪಂದ್ಯ ನೋಡಲು ಹೋದಾಗ ಮಡೇಲ ಮಾರ್ಲಾ ಮೆಪಾಲ್ಸ್ ಕಣ್ಣಿಗೆ ಬಿದ್ದರು. ಆಕೆ ಜೊತೆಗೂ ಸಂಬಂಧ ಮುಂದುವರಿಸಿದ್ದರು. ಮಾರ್ಲಾ ಜೊತೆಗಿನ ಟ್ರಂಪ್ ಫೋಟೋಗಳು ಪತ್ರಿಕೆಯಲ್ಲಿ, ಮ್ಯಾಗಝಿನ್ಗಳಲ್ಲಿ ನಿರಂತರವಾಗಿ ಕಾಣಿಸಿಕೊಂಡಾಗ ಇವಾನಾ ಅದನ್ನು ಸಹಿಸದೆ ವಿಚ್ಛೇದನ ನೀಡಿದ್ದರು. ಆದರೆ ಟ್ರಂಪ್ ಜೊತೆಗೆ ಮಾರ್ಲಾ ಮೂರು ವರ್ಷವಷ್ಟೇ ಸಂಸಾರ ನಡೆಸಿ ಡೈವರ್ಸ್ ಕೊಟ್ಟರು. ಈಗಿನ ಮೆಲಾನಿಯಾ ಕಾನ್ಸ್ ಟ್ರಂಪ್ಗೆ ಮೂರನೇ ಪತ್ನಿ. ಇವರು ಪರಿಚಯವಾಗಿದ್ದು ಪಬ್ ಪಾರ್ಟಿಯಲ್ಲೇ. ಟಾಪ್ ಮಾಡೆಲ್ಗಳು, ಪೋರ್ನ್ ತಾರೆಯರ ಜೊತೆಗೆ ಟ್ರಂಪ್ ಸಂಬಂಧವನ್ನ ನ್ಯೂಯಾರ್ಕ್ ಟೈಮ್ಸ್ ಸಾಕಷ್ಟು ಬಾರಿ ಹೊರತೆಗೆದಿದೆ. ಅಲ್ಲದೆ ಇಪ್ಪತ್ತೇಳು ಮಹಿಳೆಯರಿಂದ ಲೈಂಗಿಕ ದೌರ್ಜನ್ಯದ ಆರೋಪವನ್ನ ಟ್ರಂಪ್ ಎದುರಿಸುತ್ತಿದ್ದಾರೆ. ರಿಯಲ್ ಎಸ್ಟೇಟ್, ಐಷಾರಾಮಿ ಹೋಟೆಲ್ಗಳ ಖರೀದಿ, ಕ್ಯಾಸಿನೋ, ಗಗನಚುಂಬಿ ಕಟ್ಟಡಗಳ ನಿರ್ಮಾಣ ಟ್ರಂಪ್ ಕಂಪನಿ ಹೂಡಿಕೆ ಮಾಡದ ಕ್ಷೇತ್ರಗಳೇ ಇಲ್ಲ. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಟ್ರಂಪ್ ಮ್ಯಾನ್ಹ್ಯಾಟನ್ ಫಿಫ್ತ್ ಅವೆನ್ಯೂದಲ್ಲಿ ಐವತ್ತೆಂಟು ಅಂತಸ್ತಿನ ಕಟ್ಟಡವನ್ನು ನಿರ್ಮಿಸಿ ಇದಕ್ಕೆ ಟ್ರಂಪ್ ಟವರ್ ಅಂತಲೇ ಕರೆಯಲಾಯಿತು. ಎಂಬತ್ತರ ದಶಕದಲ್ಲಿ ಟ್ರಂಪ್ ಪ್ಲಾಜಾ, ಟ್ರಂಪ್ ತಾಜ್ ಮಹಲ್ನಂತಹ ಚಿನ್ನದ ಮೊಟ್ಟೆಗಳನ್ನಿಡುವ ಕೆಸಿನೋಗಳು ಟ್ರಂಪ್ನ ಸಿರಿವಂತಿಕೆಯನ್ನ ಇನ್ನಷ್ಟು ಅಟ್ಟಕ್ಕೇರಿಸಿದ್ದವು. ಇದರೊಂದಿಗೆ ಮಿಸ್ ಯೂನಿವರ್ಸ್ನಂತಹ ಸೌಂದರ್ಯ ಸ್ಪರ್ಧೆಗಳ ಆಯೋಜನೆಯನ್ನ ವಹಿಸಿಕೊಂಡಾಗ ಟ್ರಂಪ್ನ ಖ್ಯಾತಿ ಜಾಗತಿಕ ಮಟ್ಟಕ್ಕೆ ವಿಸ್ತಾರವಾಯಿತು. ರಿಯಾಲಿಟಿ ಶೋಗಳಲ್ಲದೆ ಮೂವತ್ತಕ್ಕೂ ಹೆಚ್ಚು ಹಾಲಿವುಡ್ ಸಿನಿಮಾಗಳಲ್ಲೂ ಟ್ರಂಪ್ ಮಿನುಗಿದ್ದಾರೆ. ಅಮೆರಿಕ ರಾಜಕೀಯ ಚರಿತ್ರೆಯಲ್ಲಿ ಹಿಂಜರಿಕೆ ಇಲ್ಲದ ಹೇಳಿಕೆಗಳೇ ಟ್ರಂಪ್ ಅವರನ್ನ ರಿಪಬ್ಲಿಕನ್ ಪಕ್ಷದ ಹೀರೋ ಆಗಿಸಿತ್ತು. ಬ್ರಿಟಾನಿಕಾ ವರದಿ ಪ್ರಕಾರ ಟ್ರಂಪ್ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿಯೂ ಅಧ್ಯಕ್ಷೀಯ ಸ್ಪರ್ಧೆ ಬಗ್ಗೆ ಹೇಳಿಕೆಗಳನ್ನು ನೀಡುತ್ತಿದ್ದರು. ಆದರೆ ಅಧ್ಯಕ್ಷೀಯ ಅಭ್ಯರ್ಥಿಗಳ ಪ್ರಬಲ ಆಕಾಂಕ್ಷಿಗಳ ಪಟ್ಟಿಯಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಮೊದಲ ಬಾರಿಗೆ ಟ್ರಂಪ್ ಹೆಸರು ಕೇಳಿಬಂದಿತ್ತು. ಅದೇ ವರ್ಷವೇ ಆಗಿನ ಅಧ್ಯಕ್ಷ ಬರಾಕ್ ಒಬಾಮಾ ಅವರ ಅಮೆರಿಕ ಜನ್ಮದ ಬಗ್ಗೆ ಟ್ರಂಪ್ ಪ್ರಶ್ನೆಗಳನ್ನ ಎತ್ತಿ ಸಾಕಷ್ಟು ಚಾಲ್ತಿಗೂ ಬಂದರು. ಹಣ, ಉದ್ಯಮ, ವರ್ಚಸ್ ಬಲದಿಂದಲೇ ಟ್ರಂಪ್ ಎರಡು ಸಾವಿರದ ಹದಿನೈದರಲ್ಲಿ ಅಧಿಕೃತವಾಗಿ ಅಮೆರಿಕ ರಾಜಕೀಯವನ್ನ ಪ್ರವೇಶಿಸಿದರು. ಮೇಕ್ ಅಮೆರಿಕ ಗ್ರೇಟ್ ಅಗೇನ್ ಎಂಬ ಘೋಷಣೆಯ ಪ್ರಚಾರವೇ ಹಿಲರಿ ಕ್ಲಿಂಟನ್ ವಿರುದ್ಧ ಟ್ರಂಪ್ ಎರಡು ಸಾವಿರದ ಹದಿನಾರರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಗೆಲ್ಲುವಂತೆ ಮಾಡಿತ್ತು. ಇನ್ನು ಟ್ರಂಪ್ ಇಟ್ಟಿದ್ದೆಲ್ಲ ಆಕ್ರಮಣಕಾರಿ ಹೆಜ್ಜೆಗಳೇ. ಎರಡು ಸಾವಿರದ ಹದಿನಾರರಿಂದ ಇಪ್ಪತ್ತರ ಅಧ್ಯಕ್ಷಾವಧಿಯಲ್ಲಿ ಟ್ರಂಪ್ ಅಕ್ರಮ ವಲಸೆ ತಡೆಯಲು ಅಮೆರಿಕ ಮೆಕ್ಸಿಕೋ ಗಡಿಯಲ್ಲಿ ಗೋಡೆ ಕಟ್ಟುವ ಯೋಜನೆ ಆರಂಭಿಸಿದ್ದರು. ಇದು ಸಾಕಷ್ಟು ಚರ್ಚೆ ವಿವಾದಗಳನ್ನೆಲ್ಲ ಸೃಷ್ಟಿಸಿತ್ತು. ಹಲವು ಮುಸ್ಲಿಂ ರಾಷ್ಟ್ರಗಳಿಂದ ಅಮೆರಿಕಕ್ಕೆ ಬರುವ ವಲಸಿಗರ ಪ್ರವೇಶಕ್ಕೂ ನಿಷೇಧ ಹೇರಿತ್ತು. ಬಡವರತ್ತ ನೋಡದೆ ಬರೀ ಬಿಲಿಯನೇರ್ಗಳಿಗೆ ಲಾಭ ತಂದುಕೊಡುವ ಅಧ್ಯಕ್ಷ ಎಂಬ ಆರೋಪ ಟ್ರಂಪ್ ಮೇಲಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಜಾರಿಗೆ ತಂದ ತೆರಿಗೆ ಕಡಿತ ಮತ್ತು ಉದ್ಯೋಗ ಕಾಯ್ದೆಯು ದೊಡ್ಡ ಕಂಪನಿಗಳು ಮತ್ತು ಶ್ರೀಮಂತ ವ್ಯಕ್ತಿಗಳಿಗೆ ತೆರಿಗೆಗಳನ್ನು ಕಡಿತಗೊಳಿಸಿವೆ. ಟ್ರಂಪ್ ಅಧ್ಯಕ್ಷರಾಗಿದ್ದಾಗ ಎರಡು ಬಾರಿ ದೋಷಾರೋಪ ಎದುರಿಸಿದ್ದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜೋ ಬೈಡನ್ ರವರನ್ನ ತನಿಖೆ ಮಾಡಲು ಉಕ್ರೇನ್ ಅಧ್ಯಕ್ಷರ ಮೇಲೆ ಹಾಕಿದ್ದ ಒತ್ತಡ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕ್ಯಾಪಿಟಲ್ ಹಿಲ್ ಮೇಲಿನ ದಾಳಿ ವಿಚಾರವಾಗಿ ಅಧ್ಯಕ್ಷಾವಧಿಯಲ್ಲೇ ಕಟಕಟೆಯೊಳಗೆ ನಿಲ್ಲುವಂತಾಯಿತು. ಆದರೆ ಈ ಎರಡು ಬಾರಿಯೂ ದೋಷಮುಕ್ತರಾದರು. ಇನ್ನು ಅಮೆರಿಕದ ವಿದೇಶಾಂಗ ನೀತಿಯು ಹೊರಗಿನಿಂದ ಬಂದವರಿಗೆ ಆಘಾತಕಾರಿಯೇ ಆಗಿದೆ. ಪ್ಯಾರಿಸ್ ಹವಾಮಾನ ಒಪ್ಪಂದ ಹಾಗೂ ಇರಾನ್ ಜೊತೆಗಿನ ಪರಮಾಣು ಒಪ್ಪಂದದಿಂದ ಅಮೆರಿಕ ಹೊರಬಂದಿದ್ದು, ಉತ್ತರ ಕೊರಿಯಾ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಜೊತೆಗಿನ ಮಾತುಕತೆ ಯಾರೂ ಊಹಿಸದ ಹೆಜ್ಜೆಗಳಾಗಿವೆ. ಸೂಕ್ಷ್ಮ ವಿಚಾರಗಳ ಬಗ್ಗೆ ರಿಪಬ್ಲಿಕನ್ ನಾಯಕರಾದ ಜಾರ್ಜ್ ಬುಷ್ ರವರಂತೂ ಬಹಳ ಎಚ್ಚರ ವಹಿಸಿ ಮಾತನಾಡುತ್ತಿದ್ದರು. ಆದರೆ ಟ್ರಂಪ್ ಹಾಗಲ್ಲ. ಗರ್ಭಪಾತ ಹಕ್ಕುಗಳ ರದ್ದತಿಯಂಥ ವಿಚಾರಗಳ ಬಗ್ಗೆಯೂ ನಿರ್ದಾಕ್ಷಿಣ್ಯವಾಗಿಯೇ ಮಾತನಾಡಿ ನಾನಿರೋದು ಹೀಗೆ ಎಂದು ಸಾರಿ ಸಾರಿ ಹೇಳಿದ್ದರು. ಇವಿಷ್ಟು ಟ್ರಂಪ್ ಅವರ ಕಟಿಂಗ್ ಶಾಪ್ ಟು ವೈಟ್ ಹೌಸ್ನ ನಡೆಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.